ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಧರ್ಮಸ್ಥಳ ಕೇಸ್ ರಾಜ್ಯದಲ್ಲಿ ಮಾತ್ರ ಅಲ್ಲದೆ ದೇಶ ವಿದೇಶದಲ್ಲೂ ಕೂಡ ಸಂಚಲನ ಮೂಡಿಸ್ತಾ ಇದೆ. ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಇದ್ದಕ್ಕಿದ್ದಂತೆಯೇ ಬಂದಂತಹ ಒಬ್ಬ ವ್ಯಕ್ತಿ ಬುರುಡೆ ಹಿಡಿದುಕೊಂಡು ಪೊಲೀಸರನ್ನೇ ಬೆಚ್ಚಿ ಬೀಳಿಸ್ತಾನೆ. ಇದೀಗ ಈ ಪ್ರಕರಣ ವಿಧಾನಸಭೆ ಅಲ್ಲದೆ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಧರ್ಮಸ್ಥಳ ಕೇಸ್ನಲ್ಲಿ ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಈ ಮುಸುಕು ಹಾಕಿಕೊಂಡಿರುವಂತಹ ವ್ಯಕ್ತಿಯನ್ನ ನೋಡಿ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಲಾಜಿಕ್ ಇಲ್ಲದ ಮ್ಯಾಜಿಕ್ ಅಜ್ಜಿ ಇಲ್ಲ ಸಲ್ಲದ ಬುರುಡೆ ಕತೆಗಳನ್ನ ಕಟ್ಟಿ ಎಲ್ಲರ ಮನಸ್ಸಲ್ಲಿ ಮಂಕುಬೂದಿಯನ್ನ ಎರಚ್ತಾ ಇದೆ. ಇವರು ಒಂದೊಂದು ಕಡೆ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟು ಈ ಒಂದು ಪ್ರಕರಣದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿದ್ರು, ಇದೆಲ್ಲದರ ಮಧ್ಯೆ ಕೋಡಿ ಶ್ರೀಗಳು ಧರ್ಮಸ್ಥಳದ ಮತ್ತು ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಈ ಒಂದು ಅಪಪ್ರಚಾರ ಪ್ರಕರಣ ಏನಿದೆ ಅದರ ಬಗ್ಗೆ ಒಂದು ಭವಿಷ್ಯವನ್ನು ಹೇಳಿದ್ದಾರೆ. ಅದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಧರ್ಮಸ್ಥಳ ಕೇಸ್ ಕುರಿತಾಗಿ ಹಲವರಲ್ಲಿ ಈಗಲೂ ಕೂಡ ಗೊಂದಲ ಇದೆ. ದಿನಕ್ಕೊಂದು ಹೇಳಿಕೆ ಕೊಡುತ್ತಿರುವಂತಹ ಅನಾಮಿಕ ವ್ಯಕ್ತಿ ಒಂದು ಕಡೆ ಆದರೆ, ಈ ಹಿಂದಿನಿಂದಲೂ ಆರೋಪ ಮಾಡ್ತಿದ್ದವರು ಹೊಸ ಹೊಸ ದೂರು ಕೊಟ್ಟು ಕೇಸ್ ಬಗ್ಗೆ ರಾಜ್ಯದ ಜನರಲ್ಲಿ ಗೊಂದಲವನ್ನ ಮೂಡಿಸ್ತಾ ಇದ್ದಾರೆ. SIT ತನಿಖೆ ವರದಿ ಕೂಡ ಸದ್ಯದಲ್ಲಿ ಬರೋದ್ರಲ್ಲಿದೆ. ಇದರ ಬಗ್ಗೆ ಜನರಲ್ಲಿ ಕೂಡ ಒಂದು ಕುತೂಹಲ ಇದೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಗುಂಡಿಯನ್ನು ತೋಡಿದ್ರು ಕೂಡ ಅಲ್ಲಿ ಮಣ್ಣು ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಮೂಳೆಗಳು ಸಿಗ್ತಿಲ್ಲ. ಇನ್ನೊಂದು ಕಡೆ ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ, ಸರ್ಕಾರ ಏನ್ ಮಾಡಕ್ ಹೊರಟಿದೆ ಅಂತ ಇಡೀ ರಾಜ್ಯಕ್ಕೆ ರಾಜ್ಯವೇ ಒಂದ್ ರೀತಿ ಕಂಗಾಲಾಗಿದೆ. ಅದರ ಜೊತೆಗೆ ಯಾವ ರೀತಿ ಈ ಒಂದು ಪ್ರಕರಣ ತಿರುವು ಪಡ್ಕೊಳ್ಬೋದು ಅಂತ ಕೂಡ ಕುತೂಹಲದಿಂದ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಪ್ರಖ್ಯಾತರಾದಂತಹ ಶ್ರೀಗಳು ಸ್ಫೋಟಕ ಭವಿಷ್ಯವನ್ನ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಧರ್ಮಸ್ಥಳ ಕೇಸ್ನಲ್ಲಿ ಅಂತಿಮವಾಗಿ ಏನಾಗುತ್ತೆ? ಕೋಡಿ ಶ್ರೀಗಳು ನುಡಿದ ಆ ಸ್ಫೋಟಕ ಭವಿಷ್ಯ ಏನು? ಅನಾಮಿಕ ವ್ಯಕ್ತಿಗೆ ಗೆಲುವು ಸಿಗುತ್ತಾ? ಅಂತೆ ಕಂತೆಗಳಿಗೆ ಬ್ರೇಕ್ ಬೀಳುತ್ತಾ? ರಾಶಿ ರಾಶಿ ಮೂಳೆಗಳು ಪತ್ತೆ ಆಗುತ್ತಾ? ಯಾವ ಪಾಯಿಂಟ್ನಲ್ಲಿ ಹೆಚ್ಚು ಮೂಳೆಗಳಿವೆ ಅಂತೇಳಿ ಗೊತ್ತಾಗುತ್ತಾ? ಧರ್ಮಸ್ಥಳ ಕೇಸ್ ಕುರಿತಾಗಿ ಕೋಡಿಮಠದಿಂದ ಹೊರಬಿದ್ದಂತಹ ಆ ಐತಿಹಾಸಿಕ ಭವಿಷ್ಯ ಏನು? ಅಷ್ಟಕ್ಕೂ ಕೋಡಿ ಶ್ರೀಗಳು ಏನು ಹೇಳಿದ್ದಾರೆ? ಈ ಬಗ್ಗೆ ವರದಿಯನ್ನು ನೋಡ್ತಾ ಹೋಗೋಣ. ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವುಗಳಾಗಿದೆ ಅಂತ ಆರೋಪ ಮಾಡಿ ಅನಾಮಿಕ ವ್ಯಕ್ತಿ ಇಡೀ ರಾಜ್ಯದ ಗಮನವನ್ನ ತನ್ನತ್ತ ಸೆಳೆದು ಆತನ ದೂರಿನ ಬೆನ್ನಲ್ಲೇ ಪ್ರತ್ಯಕ್ಷವಾದ ಸುಜಾತ ಭಟ್ ಕೋಲ್ಕತ್ತಾದಿಂದ ಬಂದಿದ್ದೀನಿ ಅಂತ ಹೇಳಿ ಮತ್ತೊಂದು ಶಾಕನ್ನು ಕೊಟ್ಟರು. 2003ರಲ್ಲಿ ಕಾಣೆಯಾಗಿದ್ದಾರೆ ಎನ್ನಲಾದ ತನ್ನ ಮಗಳನ್ನ ಈಗ ಹುಡುಕಿಕೊಡಿ ಅಂತ ಇದ್ದಕ್ಕಿದ್ದಂತೆ ದೂರು ಕೊಟ್ಟರು. ಇನ್ನು ಸರ್ಕಾರ SITಯನ್ನ ರಚನೆ ಮಾಡಿ ಬೆಳ್ತಂಗಡಿಯಲ್ಲಿ ಕಚೇರಿಯನ್ನು ಕೂಡ ಕೊಡ್ತು. ಅಲ್ಲದೆ ಆ ಕಚೇರಿಯನ್ನ ಪೊಲೀಸ್ ಠಾಣೆಯಾಗಿ ಮಾರ್ಪಾಡು ಕೂಡ ಮಾಡಲಾಯಿತು. ಇಲ್ಲಿಂದ ಶುರುವಾಗಿದ್ದೇ ಈ ಉತ್ಖನನ ಕಾರ್ಯಕ್ರಮ. ಸುಮಾರು 17 ಸ್ಥಳಗಳಲ್ಲಿ ಉತ್ಖನನ ಮಾಡಿದ್ರು ಯಾವುದೇ ಮೂಳೆಗಳು ಪತ್ತೆಯಾಗದೇ ಇರೋದು ಅನಾಮಿಕರಿಗೆ ಮತ್ತು ಈ ಆರೋಪ ಮಾಡ್ತಿದ್ದವರಿಗೆ ಭಾರಿ ನಿರಾಸೆ ಉಂಟು ಮಾಡಿದೆ. ಇನ್ನು ವಿಧಾನಸಭೆಯಲ್ಲಿ ಈ ಒಂದು ಕೇಸ್ ಅಬ್ಬರಿಸ್ತಾ ಇದೆ. DK Shivakumar ಸಹ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕೇಸಲ್ಲಿ ಷಡ್ಯಂತ್ರ ಅಡಗಿದೆ ಅನ್ನೋ ಮಹಾ ಸತ್ಯವನ್ನು ಕೂಡ ಅವರು ಬಿಚ್ಚಿಟ್ಟಿದ್ದಾರೆ. ಒಂದು ಕಡೆ ಬಿಜೆಪಿ ಪಕ್ಷ ಕೆಂಡವನ್ನ ಕಾಡ್ತಿದ್ರೆ, ಮತ್ತೊಂದೆಡೆ ಕಾಂಗ್ರೆಸ್ ಪಕ್ಷ ಕೂಡ ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸಲಾಗ್ತಿದೆ ಅನ್ನೋ ಆರೋಪವನ್ನ ಮಾಡ್ತಿದ್ದಾರೆ. ರಾಜಕೀಯವಾಗಿಯೂ ಈ ಕುರಿತಾಗಿ ಗಂಭೀರ ಚರ್ಚೆಗಳು ಇದೀಗ ನಡೀತಾ ಇದೆ. ಇನ್ನು ರಾಜ್ಯಾದ್ಯಂತ ಜನಗಳು ಧರ್ಮಸ್ಥಳದ ಪರವಾಗಿ ಈ ಪಿತೂರಿಯನ್ನ ಮಾಡ್ತಿರೋರ ವಿರುದ್ಧ ರೊಚ್ಚಿಗೆದ್ದು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈಗ ನಿಜವಾದ ಆರೋಪಿಗಳಿಗೆ ನಡುಕ ಶುರುವಾಗಿದೆ. ನಂತರ ಯೂಟ್ಯೂಬರ್ಗಳಿಗೂ ಕೂಡ ಈ ಒಂದು ಭಯ ಕಾಡ್ತಾ ಇದೆ. ಯಾಕಂತಂದ್ರೆ ಉಪಮುಖ್ಯಮಂತ್ರಿಗಳು ಹಾಗೆ ಗೃಹ ಮಂತ್ರಿಗಳು ಅನಾಮಿಕನಿಗೂ ಕೂಡ ಆರೋಪಗಳನ್ನ ಮಾಡ್ತಿರುವಂತಹ ಕೆಲವು ಯೂಟ್ಯೂಬರ್ಗಳಿಗೂ ಕೂಡ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಕೋಡಿ ಶ್ರೀಗಳು ಈ ಪ್ರಕರಣದ ಬಗ್ಗೆ ಮಾರ್ಮಿಕವಾಗಿ ಮಾತಾಡಿ ಒಂದು ಭಯಂಕರ ಭವಿಷ್ಯವನ್ನು ಹೇಳಿದ್ದಾರೆ. ಕ್ಷೇತ್ರದ ಬಗ್ಗೆ ಯಾರ್ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಧರ್ಮಕ್ಷೇತ್ರ ಅಂತ ಹೆಸರುವಾಸಿಯಾಗಿರುವಂತಹ ಧರ್ಮಸ್ಥಳ ಈಗ ವಿವಾದ ಸ್ಥಳವಾಗಿ ಬದಲಾಗ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ನದಿ ತೀರದಲ್ಲಿ ಶವಗಳಿಗೋಸ್ಕರ ಕಳೆದ ಕೆಲವು ದಿನಗಳಿಂದ ಶೋಧ ಕಾರ್ಯ ಆರಂಭವಾಗಿತ್ತು. ಇನ್ನೇನು ಇದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿತ್ತು. ಹಲವಾರು ರೀತಿಯ ಟೆಕ್ನಾಲಜಿಯನ್ನು ಬಳಸಿಕೊಂಡು ತನಿಖಾ ತಂಡ ಆ ಪ್ರದೇಶದಲ್ಲಿ ಶೋಧವನ್ನು ನಡೆಸುತ್ತೆ. ಇನ್ನೇನು ಈ ಉತ್ಖನನ ಕಾರ್ಯಕ್ರಮ ಮುಗೀತು ಅನ್ನೋಷ್ಟರಲ್ಲಿ ಆ ಅನಾಮಿಕ ಮತ್ತಷ್ಟು ಹೊಸ ಹೊಸ ಪಾಯಿಂಟ್ಗಳನ್ನ ತೋರಿಸ್ತೀನಿ ಅಂತ ಹೇಳ್ತಾ SIT ಅಧಿಕಾರಿಗಳನ್ನ ಮತ್ತೆ ಮತ್ತೆ ಹಲವಾರು ಕಡೆ ಉತ್ಖನನ ಮಾಡೋದಕ್ಕೆ ತೊಡಗಿಸ್ತಾ ಇದ್ದಾನೆ. ಈ ರೀತಿಯಾಗಿ ಎಷ್ಟೇ ಉತ್ಖನನ ಮಾಡಿದ್ರೂ ಕೂಡ ಯಾವ ಪಾಯಿಂಟ್ನಲ್ಲೂ ಕೂಡ ಒಂದು ಮೂಳೆ ಕೂಡ ಸಿಗ್ಲಿಲ್ಲ. ಇದರ ನಡುವೆ ಈ ಘಟನೆಗೆ ಸಂಬಂಧಿಸಿದಂತೆ ಪರ ವಿರೋಧಗಳ ನಿಲುವು ಕೂಡ ವ್ಯಕ್ತ ಆಗ್ತಾನೆ ಇದೆ. ರಾಜ್ಯದ ಜನರು ಸಹ ಮುಂದೇನಾಗುತ್ತೆ ಅನ್ನೋ ಕುತೂಹಲದಿಂದ ಎದುರು ನೋಡ್ತಿದ್ದಾರೆ. ಆದರೆ ಇದೀಗ ಕೋಡಿಮಠದ ಶ್ರೀಗಳು ಸ್ಫೋಟಕ ಭವಿಷ್ಯವನ್ನು ಹೇಳಿದ್ದಾರೆ. ಧರ್ಮಸ್ಥಳ ಕೇಸಲ್ಲಿ ಓರ್ವನ ಸಾವು ರಕ್ತ ಕಕ್ಕಿ ಸಾಯ್ತಾರೆ. ಹೌದು ವೀಕ್ಷಕರೇ, ಕೋಡಿ ಶ್ರೀಗಳು ಹೇಳಿದಂತಹ ಭವಿಷ್ಯ ಇದೇ ಆಗಿದೆ. ಧರ್ಮಸ್ಥಳದ ಬಗ್ಗೆ ಯಾರ್ಯಾರು ಪಿತೂರಿಯನ್ನು ನಡೆಸ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರಲ್ಲಿ ಒಬ್ಬ ರಕ್ತ ಕಕ್ಕಿ ಸಾಯ್ತಾನೆ ಅಂತ ಹೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನು ಹೇಳಿರ್ತಾರೆ. ಆದ್ದರಿಂದ ಸತ್ಯ ಹೊರಗಡೆ ಬರಲೇಬೇಕು. ಒಂದು ವೇಳೆ ಸತ್ಯ ಹೊರಕ್ಕೆ ಬಂದರೆ ಧರ್ಮಸ್ಥಳ ವಿರುದ್ಧ ಯಾರ್ಯಾರು ಪಿತೂರಿಯನ್ನು ನಡೆಸ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರಲ್ಲೊಬ್ಬ ಖಂಡಿತವಾಗಿಯೂ ಸತ್ತೇ ಹೋಗ್ತಾನೆ. ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಮೊದಲ ಆಯುಧ. ಸತ್ಯ ಹೊರ ಬಂದ್ರೆ ಅವನು ಸತ್ತೇ ಸಾಯ್ತಾನೆ ಅಂತ ಹೇಳಿ ಕೋಡಿ ಶ್ರೀಗಳು ಭಯಂಕರ ಭವಿಷ್ಯವನ್ನು ನೋಡಿರ್ತಾರೆ. ಆದ್ದರಿಂದ ಸತ್ಯ ಬರೋ ತನಕ ನಾವು ಕಾದು ನೋಡಬೇಕು ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು. ಧರ್ಮಸ್ಥಳ ಕೇಸಲ್ಲಿ ಓರ್ವನ ಸಾವು ಖಚಿತವಾಗಿ ಆಗತ್ತೆ, ರಕ್ತ ಕಕ್ಕಿ ಸಾಯ್ತಾನೆ. ಅಪಪ್ರಚಾರ ಮಾಡಿದವರು ಯಾರು ಅವರೊಬ್ಬ ರಕ್ತ ಕಕ್ಕಿ ಸತ್ತೇ ಸಾಯ್ತಾನೆ ಅಂತ ಹೇಳಿ ಕೋಡಿ ಶ್ರೀಗಳು ಈ ಒಂದು ರೀತಿಯ ಭಯಾನಕ ಆಶ್ಚರ್ಯಕರ ಭವಿಷ್ಯವನ್ನ ಹೇಳಿರ್ತಾರೆ. ಇವಿಷ್ಟು ಕೋಡಿ ಶ್ರೀಗಳು ಧರ್ಮಸ್ಥಳದ ಪ್ರಕರಣದ ಬಗೆಗಿನ ನುಡಿದಂತಹ ಒಂದು ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.